ಮುಂದಿನ ವಿಡಿಯೋದಲ್ಲಿ ಕೃಷ್ಣ ಸುಧಾಮ ಪಾಠದ ಬಗ್ಗೆ ನೋಡ್ತಾ ಇದ್ವಿ, ನಾಟಕದ ಬಗ್ಗೆ. ಅದರಲ್ಲಿ ಮೊದಲನೇ ದೃಶ್ಯ ಆಗಿತ್ತು. ಈ ವಿಡಿಯೋದಲ್ಲಿ ನಾವು ಎರಡನೇ ದೃಶ್ಯದ ಬಗ್ಗೆ ತಿಳ್ಕೊಳ್ಳೋಣ. ಕೃಷ್ಣನ ಅರಮನೆ. ಕಾವಲುಗಾರ ಸುಧಾಮನನ್ನು ಅರಮನೆಯೊಳಕ್ಕೆ ಬಿಡದೆ ಬಾಗಿಲಲ್ಲೇ ನಿಲ್ಲಿಸುವನು. ಕೃಷ್ಣ ಆಕಸ್ಮಿಕವಾಗಿ ಹೊರಗೆ ಬಂದನು ಬರುವನು, ಸುಧಾಮನನ್ನು ನೋಡುವನು. ಸುಧಾಮ ಕೃಷ್ಣನ ಅರಮನೆಗೆ ಬರ್ತಾನೆ. ಆವಾಗ ಕಾವಲುಗಾರರು ಸುಧಾಮನನ್ನು ತಡೆ ನಿಲ್ಲಿಸ್ತಾರೆ. ಅವನ ಒಳಗಡೆಗೆ, ಅರಮನೆ ಒಳಗಡೆ ಹೋಗೋಕೆ ಅವರು ದಾರಿನ ಬಿಡಲ್ಲ, ಬಾಗಿಲಲ್ಲೇ ನಿಲ್ಲಿಸಿರ್ತಾರೆ. ಅಕಸ್ಮಾತಾಗಿ ಕೃಷ್ಣ ಅಲ್ಲಿಗೆ ಬಂದು ಸುಧಾಮನನ್ನು ನೋಡು ನೋಡ್ತಾನೆ. ಕೃಷ್ಣ ಆಶ್ಚರ್ಯದಿಂದ, ಓ ಸುಧಾಮ, ಯಾವಾಗ ಬಂದೆ, ಬಾ ಒಳಗೆ. ಸುಧಾಮನ ಕೈ ಹಿಡಿದು ಕಿಡಿ ಹಿಡಿಯುವನು. ಕಾವಲುಗಾರರು ಆಶ್ಚರ್ಯದಿಂದ ದೂರ ಸರಿಯುವರು. ಕೃಷ್ಣ ಆಶ್ಚರ್ಯದಿಂದ, ಓ ಸುಧಾಮ, ಯಾವಾಗ ಬಂದೆ ನೀನು, ಬಾ ಒಳಗಡೆ ಅಂತ ಸುಧಾಮನನ ಕೈ ಹಿಡ್ಕೊಂಡು ಅರಮನೆ ಒಳಗಡೆಗೆ ಕೃಷ್ಣ ಕರ್ಕೊಂಡು ಹೋಗ್ತಾರೆ. ಅದನ್ನು ನೋಡಿದ ಸ ಕಾವಲುಗಾರರು ಆಶ್ಚರ್ಯದಿಂದ ದೂರ ಸರಿತಾರೆ. ಸುಧಾಮ, ಶ್ರೀಕೃಷ್ಣ ಮಹಾರಾಜರು ಅತೀವ ಸಂತೋಷದಿಂದ ಆನಂದ ಬಾಷ್ಪ ಸುರಿ ಸುರಿಯುತ್ತದೆ, ಮಾತೇ ಹೊರಡದಂತಾಗಿದೆ. ಸುಧಾಮ ಹೇಳ್ತಾನೆ, ಶ್ರೀಕೃಷ್ಣ ಮಹಾರಾಜರು ನಿಮ್ಮನ್ನು ನೋಡಿ ನಮಗೆ ತುಂಬಾ ಖುಷಿ ಆಗ್ತಿದೆ ಮತ್ತು ಆನಂದ ಬಾಷ್ಪ ಸುರಿಯುತ್ತಿದೆ ಅಂತ ಮಾತೇ ಹೊರಡ್ತಾ ಇಲ್ಲ, ಮಾತಾಡೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ ಸುಧಾಮ. ಕೃಷ್ಣ, ಏಕೆ ಸುಧಾಮ ಕಣ್ಣಲ್ಲಿ ನೀರು? ಕೃಷ್ಣ ಕೇಳ್ತಾನೆ, ಯಾಕೆ ಸುಧಾಮ ಕಣ್ಣಲ್ಲಿ ನೀರು? ಸುಧಾಮ, ಬಹಳ ದಿನಗಳ ನಂತರ ನಿಮ್ಮನ್ನು ನೋಡುತ್ತಿರುವೆನಲ್ಲ, ಅದಕ್ಕೆ ಆನಂದದ ಕಣ್ಣೀರು. ಸುಧಾಮ ಹೇಳ್ತಾನೆ, ತುಂಬ ದಿನ ಆದಮೇಲೆ ನಿನ್ನನ್ನು ನೋಡ್ತಾ ಇರೋದ್ರಿಂದ, ನಿಮ್ಮನ್ನು ನೋಡ್ತಾ ಇರೋದ್ರಿಂದ ನನಗೆ ತುಂಬ ಖುಷಿ ಆಗ್ತಾ ಇದೆ, ಅದಕ್ಕೆ ಈ ಕಣ್ಣೀರು ಅಂತ ಸುಧಾಮ ಹೇಳ್ತಾನೆ. ಕೃಷ್ಣ, ದೂರದಿಂದ ದಣಿದು ಬಂದಿದ್ದೀಯಾ, ಸ್ನಾನ ಮುಗಿಸಿ ಊಟ ಮಾಡಿ ವಿಶ್ರಾಂತಿ ತೆಗೆದುಕೋ, ಆದಷ್ಟು ಬೇಗ ನಿನ್ನನ್ನು ಹೋಗೋಗೊಡುವುದಿಲ್ಲ. ಕೃಷ್ಣ ಹೇಳ್ತಾನೆ, ದೂರದಿಂದ ದಣಿದು ಬಂದಿದ್ದೀಯಾ ನೀನು, ತುಂಬ ದೂರದಿಂದ ಬಂದಿದ್ದೀಯಾ, ನಿನಗೆ ಆಯಾಸ ಆಗಿರುತ್ತೆ, ಸುಸ್ತಾಗಿರುತ್ತೆ, ಸ್ನಾನ ಮಾಡಿ ಊಟ ಮಾಡಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊ, ನಿನ್ನ ಇಷ್ಟು ಬೇಗ ಅಂತೂ ನಾನು ನಿನ್ನ ಹೋಗೋಕ್ಕಂತೂ ಬಿಡಲ್ಲ ಅಂತ ಕೃಷ್ಣ ಸುಧಾಮನಿಗೆ ಹೇಳ್ತಾನೆ. ಸುಧಾಮ, ಅಯ್ಯೋ ಇಲ್ಲಿ ಮನೆಯಲ್ಲಿ ಅಯ್ಯೋ ಅಲ್ಲಿ ಮನೆಯಲ್ಲಿ ಯಾರೂ ಇಲ್ಲ ಮಕ್ಕಳಿಗೆ. ಸುಧಾಮ ಹೇಳ್ತಾನೆ, ಅಯ್ಯೋ ಮನೆಯಲ್ಲಿ ಯಾರೂ ಇಲ್ಲ ಮಕ್ಕಳ ಜೊತೆಗೆ, ನಾನು ಬೇಗ ಹೋಗಬೇಕು ಅಂತ ಸುಧಾಮ ಹೇಳ್ತಾನೆ. ಕೃಷ್ಣ, ಸುಮ್ಮನಿರು, ಬಂದ ತಕ್ಷಣ ಹೋಗಬೇಕೆಂದರೆ ಯಾಕೆ ಬಂದೆ, ಯಾರಲ್ಲಿ ಸುಧಾಮ ಯಾರಲ್ಲಿ ಸುಧಾಮನಿಗೆ ವಿಶ್ರಾಂತಿಯ ವ್ಯವಸ್ಥೆ ಮಾಡಿ. ಸುಧಾಮನಿಗೆ, ನನಗೂ ತುರ್ತು ಕೆಲಸವಿದೆ, ಅದು ಮುಗಿಸ್ ಮುಗಿದ ತಕ್ಷಣ ಬಂದು ಬಿಡುವೆ. ಕೃಷ್ಣ ಹೇಳ್ತಾನೆ, ಸುಮ್ಮನಿರು, ಬಂದ ತಕ್ಷಣ ಏನಕ್ಕೆ ಹೋಗಬೇಕು ಅಂತ ಹೇಳ್ತೀಯ, ಮತ್ತೆ ಯಾಕೆ ಬಂದೆ ನೀನು, ಯಾ ಯಾರಲ್ಲಿ ಬನ್ನಿ, ಸುಧಾಮನಿಗೆ ರೂಮ್ನ ವ್ಯವಸ್ಥೆ ಮಾಡಿ, ಅಂದರೆ ವಿಶ್ರಾಂತಿ ಕೋಣೆಯ ವ್ಯವಸ್ಥೆ ಮಾಡಿ ಅಂತ ಕೃಷ್ಣ ಹೇಳ್ತಾನೆ. ಸು ಆಗ ನನಗೆ ನಾನು ಸ್ವಲ್ಪ ಕೆಲಸ ಇದೆ, ನಾನು ಮುಗಿಸ್ಬಿಟ್ಟು ಬರ್ತೀನಿ ಅಂತ ಕೃಷ್ಣ ಹೇಳ್ತಾನೆ. ಮುಗಿದ ತಕ್ಷಣ ಬೇಗ ಆ ಕೆಲಸ ಮುಗಿದ ತಕ್ಷಣ ಬರ್ತೀನಿ ಅಂತ ಸುಧಾಮನಿಗೆ ಹೇಳ್ಬಿಟ್ಟು ಕೃಷ್ಣ ಹೊರಡ್ತಾನೆ.
ಈಗ ಮೂರನೇ ದೃಶ್ಯ ನೋಡೋಣ. ಕೃಷ್ಣನ ಅರಮನೆ, ಸುಧಾಮನಿರುವ ಕೋಣೆ. ತೆರೆ ಸರಿದಾಗ ಸುಧಾಮ: ಸ್ವಾಗತ. ಶ್ರೀಕೃಷ್ಣನಂಥ ಮಿತ್ರನನ್ನು ಪಡೆದ ನಾನೇ ಧನ್ಯನು. ನನ್ನನ್ನು ಮರೆತಿಲ್ಲ. ನಾನು ತಂದ ಅವಲಕ್ಕಿಯನ್ನು ತಾನು ತಿಂದು ಹೆಂಡತಿಗೂ ಪ್ರೀತಿಯಿಂದ ತಿನ್ನಿಸಿದ. ಇಷ್ಟು ಪ್ರೀತಿ ವಿಶ್ವಾಸವಿರುವ ಕೃಷ್ಣನ ಹತ್ತಿರ ನನ್ನ ಬಡತನ ಹೇಗೆ ಆತನ ಮನಸ್ಸಿಗೆ ಬೇಸರ ಉಂಟು ಮಾಡುವುದು? ಮಾಡಬಾರದು. ನನ್ನ ಬಡತನ ನನಗಿರಲಿ. ಸುಧಾಮ ಅಂತಾನೆ ಕೃಷ್ಣನಿಗೆ ಸ್ವಾಗತ. ಕೃಷ್ಣನಂಥ ಮಿತ್ರನ ಪಡೆದಿದ್ದು ನಾನೇ ಧನ್ಯ. ನನ್ನ ಮರ್ತಿಲ್ಲ ಅವನು. ನಾನು ತಂದಿದ್ದ ಅವಲಕ್ಕಿನ ಪ್ರೀತಿಯಿಂದ ಸಂತೋಷದಿಂದ ತಾನು ತಿಂದು ತನ್ನ ಹೆಂಡತಿಗೂ ಪ್ರೀತಿಯಿಂದ ತಿನ್ನಿಸ್ದ. ಇಷ್ಟೊಂದು ಪ್ರೀತಿ ವಿಶ್ವಾಸ ಇರೋ ಕೃಷ್ಣನ ಹತ್ರ ಹೇಗೆ ನಾನು ಬಡತನನ ಹೇಳ್ಕೊಳ್ಳಿ, ಹೇಗೆ ನಾನು ಬಡತನ ಹೇಳಿ ಅವನಿಗೆ ಮನಸ್ಸಿಗೆ ಬೇಜಾರು ಉಂಟು ಮಾಡಲಿ, ಬೇಸರ ಉಂಟು ಮಾಡಲಿ ಅಂತ ಸುಧಾಮ ಹೇಳ್ಕೊತಾನೆ. ಆ ಬಡತನ ಅನ್ನೋದು ನನಗೆ ಇರಲಿ ಅಂತ ಸುಧಾಮ ತನ್ನಲ್ಲಿ ತಾನೇ ಹೇಳ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಕೃಷ್ಣ ಹಿಂದಿನಿಂದ ಬರುತ್ತಾ, ಏನು ಯೋಚಿಸುತ್ತಿರುವೆ ಸುಧಾಮ? ಕೃಷ್ಣ ಅವಾಗ ಸುಧಾಮನ ಇರುವ ಕೋಣೆಗೆ ಬರ್ತಾನೆ. ಹಿಂದಿನಿಂದ ಬಂದು ಹೇಳ್ತಾನೆ, ಏನೋ ಯೋಚಿಸ್ತಿದ್ದೀಯಲ್ಲ, ಏನು ಯೋಚಿಸ್ತಾ ಇದೀಯಾ ಅಂತ ಕೃಷ್ಣ ಸುಧಾಮನ ಕೇಳ್ತಾನೆ. ಸುಧಾಮ: ಏನಿಲ್ಲ ಕೃಷ್ಣ, ಏನಿಲ್ಲ, ಸುಮ್ಮನೆ. ಸುಧಾಮ ಹೇಳ್ತಾನೆ, ಏನಿಲ್ಲ ಕೃಷ್ಣ, ಏನು ಯೋಚಿಸ್ತಾ ಇಲ್ಲ, ಹಾಗೆ ಸುಮ್ಮನೆ ಅಂತ ಹೇಳ್ತಾನೆ. ಕೃಷ್ಣ: ನೀ ಬಂದ ನನ್ನ ನೀ ಬಂದು ನನ್ನ ಮನಸ್ಸಿಗೆ ತುಂಬ ಸಂತೋಷವನ್ನುಂಟು ಮಾಡಿದೆ. ನನಗೆ ಗುರುಕುಲದ ಜೀವನ ನೆನಪಾಗುತ್ತದೆ. ನೀನು ಬಂದಿದ್ದು ನನಗೆ ತುಂಬಾ ಖುಷಿಯಾಯಿತು, ನನಗೆ ಗುರುಕುಲದ ಜೀವನ ನೆನಪಾಯಿತು ನೀನು ಬಂದಿದ್ದರಿಂದ ಅಂತ ಕೃಷ್ಣ ಹೇಳ್ತಾನೆ. ಸುಧಾಮ: ಒಟ್ಟಿಗೆ ಊಟ ಮಾಡುತ್ತಿದ್ದೆವು, ಕೂಡಿ ಕಲಿಯುತ್ತಿದ್ದೆವು, ಕಟ್ಟಿಗೆ ತರಲು ಹೋಗುತ್ತಿದ್ದೆವು. ನಾವು ಒಟ್ಟಿಗೆನೇ ಊಟ ಮಾಡ್ತಾಯಿದ್ವಿ, ಕೂಡಿ ಜೊತೆ ಕೂಡಿ ನಾವು ಜೊತೆಗೆ ಕಲಿತಾ ಇದ್ವಿ, ಮತ್ತು ಕಟ್ಟಿಗೆ ತರಲು ಜೊತೆಗೆ ಹೋಗ್ತಾ ಇದ್ವಿ. ಕೃಷ್ಣ: ಗುರುಮಾತೆ ಕೊಟ್ಟ ಹುರಿದ ಕಡಲೆ ತಂದಿದ್ದು ತಿಂದಿದ್ದು, ನಿನ್ನ ಪಾಲಿನ ಕಡಲೆ ನಾ ಕಸಿದುಕೊಂಡಿದ್ದು. ಕೃಷ್ಣ ಹೇಳ್ತಾನೆ, ಗುರುಮಾತೆ ನಮಗೆ ಕಡಲೆ ಹುರಿದಿದ್ದ ಕಡಲೆ ಕೊಡ್ತಿದ್ದು, ನೀನು ಕೊಟ್ಟಿದ್ದು ಸಹ ನಾನು ಅದನ್ನು ಕಿತ್ಕೊಂಡು ಅದನ್ನು ನಿನ್ನ ಕಸಿದುಕೊಂಡು ನಾನು ಅದನ್ನು ತಿಂತಿದ್ದಿದ್ದು ಅಂತ ಕೃಷ್ಣ ಗುರುಕುಲದ ನೆನಪನ್ನ ಮಾಡ್ಕೋತಿರ್ತಾರೆ. ಸುಧಾಮ ತಡವರಿಸುತ್ತಾ ಹಸಿವು, ಬಡತನ ಏನೋ ನೆನಪು ಮಾಡಿಕೊಳ್ಳುವ ಪ್ರಯತ್ನಿಸಿ ಯತ್ನಿಸಿ ಮೌನಿಯಾಗುವನು. ಸುಧಾಮ ನೆನಪಿಸ್ಕೋತಾನೆ ಹಸಿವು, ಬಡತನ ಅಂತ, ಆಮೇಲೆ ಸುಮ್ಮನೆ ಆಗ್ಬಿಡ್ತಾನೆ, ಅದನ್ನು ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾನೆ. ಕೃಷ್ಣ: ಪ್ರಜೆಗಳ ಹಸಿವು ಹಿಂಗಿಸಲು, ಅವರ ಕಷ್ಟ ಕಾರ್ಪಣ್ಯ ನೀಗಿಸಲು ರಾಜನಾದವನು ಶ್ರಮಿಸಬೇಕು. ಆಗ ಮಾತ್ರ ಅವನು ನಿಜವಾದ ರಾಜನಾಗುವವನು. ನಿನ್ನನ್ನು ಪೀಡಿಸಿದ್ದು ತಪ್ಪೆಂದು ಕ್ರಮೇಣ ನನಗೆ ಅರಿವಿಗೆ ಬಂತು ನೋಡು. ಸುಧಾಮಂಗೆ ಕೃಷ್ಣ ಹೇಳ್ತಾನೆ, ಪ್ರಜೆಗಳನ್ನ ಕಷ್ಟ ಕಾರ್ಪಣ್ಯನ ನೀಗಿಸೋದು ಒಬ್ಬ ರಾಜನಾದವನ ಕರ್ತವ್ಯ ಆಗಿರುತ್ತೆ. ಅವರ ಕಷ್ಟಗಳನ್ನ ಹೋಗಲಾಡ್ಸೋಕ್ಕೆ ಕ ರಾಜನಾದವನು ಶ್ರಮಿಸ್ಬೇಕು. ಅಂದರೆ ಅದಕ್ಕೆ ಹೇಗೆ ಪರಿಹಾರ ಹುಡ್ಬೇಕು, ಅವ್ರಿಗೆ ಹೇಗೆ ಕಷ್ಟನ ಹೋಗಿಸ್ಬೇಕು ಅಂತ. ಆಗ ಮಾತ್ರ ನಿಜವಾದ ರಾಜ, ಆಗ ಮಾತ್ರ ನಿಜವಾದ ರಾಜ ಆಗೋಕ್ಕೆ ಸಾಧ್ಯ. ನಿನ್ನನ್ನು ಪೀಡಿಸಿದ ನನ್ನ ತಪ್ಪು, ನಿನ್ನ ಪೀಡಿಸಿದ ನನ್ನ ತಪ್ಪು ಅಂತ ನನಗೆ ಆಮೇಲೆ ಅರ್ಥ ಆಯಿತು ಅಂತ ಕೃಷ್ಣ ಹೇಳ್ತಾನೆ. ಸುಧಾಮ: ಕಷ್ಟ ಇಷ್ಟು ದಿನ ಇಲ್ಲಿದ್ದ ಇಲ್ಲಿ ಇದ್ದಿದ್ದು ಅದನ್ನೆಲ್ಲ ಕಣ್ಣಾರೆ ಕಂಡಿರುವೆ.
ಕೃಷ್ಣ, ಇಷ್ಟು ದಿನ ಇದ್ದಿ ಇಲ್ಲಿದ್ದಿದ್ದು ಅದನ್ನೆಲ್ಲ ನಾನು ಕಣ್ಣಾರೆನೇ ನೋಡಿದ್ದೀನಿ ಅಂತ ಹೇಳ್ತಾನೆ ಕೃಷ್ಣ. ಸುಧಾಮ, ನಿನಗೇನು ಬೇಕು? ಸುಧಾಮನಿಗೆ ಕೃಷ್ಣ ಕೇಳ್ತಾನೆ, ನಿಂಗೇನು ಬೇಕು? ಸುಧಾಮ, ನನಗೇನು ಬೇಡ, ನಿನ್ನ ಸತ್ಕಾರ ಜೀವನದಲ್ಲಿ ಮರೆಯುವಂತಿಲ್ಲ, ನಿನ್ನ ಸ್ನೇಹವೊಂದು ಸಾಕು, ಇನ್ನು ನನ್ನ ನನ್ನ ಊರಿಗೆ ಹೊರಡುವೆ. ಸುಧಾಮ ಹೇಳ್ತಾನೆ, ನನಗೇನು ಬೇಡ, ನಿನ್ನ ಸತ್ಕಾರ ಜೀವನ ನನಗೆ ಅದೇ ಸಾಕು, ನಿನ್ನ ಸ್ನೇಹನೇ ನನಗೆ ಸಾಕು, ಅದಕ್ಕಿಂತ ಹೆಚ್ಚಾಗಿ ನನಗೇನು ಬೇಡ, ನಾನು ಈಗ ನಮ್ಮ ಊರಿಗೆ ಹೊರಡ್ತೀನಿ ಅಂತ ಸುಧಾಮ ಹೇಳ್ತಾನೆ. ಕೃಷ್ಣ, ಇಷ್ಟು ಬೇಗ? ಸುಧಾಮ, ನಾನು ಇಷ್ಟು ದೀರ್ಘಕಾಲ ಮನೆ ಬಿಟ್ಟು ಇದ್ದವನೇ ಅಲ್ಲ, ಅಲ್ಲಿ ಹೆಂಡತಿ ಮಕ್ಕಳು ನನ್ನ ದಾರಿ ಕಾದು ಕಂಗಾಲಾಗಿರಬಹುದು. ಕೃಷ್ಣ ಹೇಳ್ತಾನೆ, ನೀನು ಇಷ್ಟು ಬೇಗ ಹೋಗಬೇಕು ಅಂತ ಹೇಳ್ತಿದ್ದೆ. ಅದಕ್ಕೆ ಸುಧಾಮ ಹೇಳ್ತಾನೆ, ನಾನು ಇಷ್ಟು ದೀರ್ಘಕಾಲ ನಾನು ಮನೇನ ಬಿಟ್ಟು ಯಾವತ್ತೂ ಇಲ್ಲ, ಹೆಂಡತಿ ಮಕ್ಕಳು ನನ್ನ ನಾನು ಬರೋದನ್ನೇ ಕಾಯ್ತಾ ಇರ್ತಾರೆ, ದಾರೀಲಿ ಕಂಗಾಲಾಗಿರ್ತಾರೆ, ನಾನು ಯಾಕೆ ಇನ್ನೂ ಇಷ್ಟು ಹೊತ್ತಾದರೂ ಬಂದಿಲ್ಲ ಅಂತ, ಅದಕ್ಕೆ ನಾನು ಹೊರಡಬೇಕು ಅಂತ ಸುಧಾಮ ಹೇಳ್ತಾನೆ. ಕೃಷ್ಣ, ಇಲ್ಲಿಗೆ ಬಂದ ವಿಷಯ ಅವರಿಗೆ ಗೊತ್ತಿದೆಯಲ್ಲ? ಕೃಷ್ಣ ಹೇಳ್ತಾನೆ, ನೀನು ಇಲ್ಲಿಗೆ ಬಂದಿರೋದು, ನನ್ನನ್ನು ನೋಡೋಕೆ ಬಂದಿರೋದು ನಿಮ್ಮ ಮನೆಯವ್ರಿಗೆ ಗೊತ್ತು ತಾನೇ ಅಂತ ಕೃಷ್ಣ ಕೇಳ್ತಾನೆ. ಸುಧಾಮ, ಗೊತ್ತಿದೆ, ಆದರೆ ನನಗೆ ಮಕ್ಕಳದ್ದೇ ಚಿಂತೆ, ಹೊರಡಲು ಅಪ್ಪಣೆ ಕೊಡು ಕೃಷ್ಣ. ಸುಧಾಮ ಹೇಳ್ತಾನೆ, ಗೊತ್ತು ಇಲ್ಲಿಗೆ ಬಂದಿರೋದು ನಿನ್ನನ್ನು ನೋಡೋಕ್ಕೆ, ಆದರೆ ಮಕ್ಳುಗಳದ್ದೇ ನನಗೆ ಚಿಂತೆ, ಅಪ್ಪಣೆ ಕೊಡು ಕೃಷ್ಣ, ಹೋಗೋಕೆ ನನಗೆ ಅನುಮತಿ ಕೊಡು ಕೃಷ್ಣ ಅಂತ ಕೇಳ್ತಾನೆ. ಕೃಷ್ಣ, ನಿನ್ನ ಇಷ್ಟದಂತೆಯೇ ಆಗಲಿ, ಹೋಗಿ ಬಾ, ಶುಭವಾಗಲಿ ಗೆಳೆಯ. ಅಂದ ಹಾಗೆ ನಿನ್ನ ಮನೆಯ ನಮ್ಮ ನನ್ನನ್ನು ಕರೆಯಲೇ ಇಲ್ಲ. ಪರವಾಗಿಲ್ಲ, ನೀನು ಕರೆಯದಿದ್ದರೂ ನಾನೇ ಬರುವೆ. ಕೃಷ್ಣ ಹೇಳ್ತಾನೆ, ಸರಿ ನಿನ್ನ ಇಷ್ಟ ಅಂತೆ ಆಗಲಿ, ಹೋಗ್ಬಿಟ್ಟು ಬಾ, ಶುಭ ಆಗಲಿ, ನಿನಗೆ ಒಳ್ಳೇದಾಗಲಿ ಗೆಳೆಯ ಅಂತ ಹೇಳ್ತಾನೆ. ಅಂದಾಗೆ ನನ್ನ ನೀನು ನಿನ್ನ ಮನೆಗೆ ಕರೀಲೇ ಇಲ್ವ? ಪರವಾಗಿಲ್ಲ ಬಿಡು, ಪರವಾಗಿಲ್ಲ, ನೀನು ಕರೀಲಿಲ್ಲ ಅಂತಂದರೂ ನೀನು ನಾನೇ ನನ್ನ ನಿನ್ನ ಮನೆಗೆ ಬರ್ತೀನಿ ಅಂತ ಕೃಷ್ಣ ಹೇಳ್ತಾನೆ. ಸುಧಾಮ, ಅಯ್ಯೋ ನನ್ನ ಮನೆಗೆ ಬೇಡ ಕೃಷ್ಣ. ಸುಧಾಮ ಹೇಳ್ತಾನೆ, ನನ್ನ ಮನೆಗ ಬೇಡ ಕೃಷ್ಣ, ಬೇಡ ಬೇಡ ಅಂತ ಹೇಳ್ತಾನೆ. ಕೃಷ್ಣ, ಈಗ ಚಿಂತೆ ಬಿಟ್ಟು ಹೊರಡು, ಒಳ್ಳೆಯದಾಗಲಿ. ಕೃಷ್ಣ ಹೇಳ್ತಾನೆ, ಈಗ ಚಿಂತೆ ಬಿಟ್ಟು ಹೊರಡು, ಒಳ್ಳೆಯದಾಗಲಿ ನಿನಗೆ, ಹೋಗ್ಬಿಟ್ಟು ಬಾ ಅಂತ ಕೃಷ್ಣ ಸುಧಾಮನ ಕಳಿಸ್ತಾರೆ. ಇವತ್ತು ನಾವು ಈ ವಿಡಿಯೋದಲ್ಲಿ ನಾವು ಮೊದಲನೇ ಎರಡನೇ ದೃಶ್ಯ ಮತ್ತು ಮೂರನೇ ದೃಶ್ಯದ ಬಗ್ಗೆ ನೋಡಿದ್ವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ದೃಶ್ಯದ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.